ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ದ್ವಿತೀಯ ಬಿ ಎ ಅವರಿಗೆ ಇರುವಂತಹ ಒಂದು ವಿಷಯಗಳು ಮತ್ತು ಯಾವ ರೀತಿ ಅದನ್ನೆಲ್ಲ ಓದ್ಕೊಳ್ಬೇಕು ಎನ್ನುವ ವಿಷಯವನ್ನೆಲ್ಲ ಇವತ್ತು ನಾವು ತಿಳಿದುಕೊಳ್ಳುವ. ಮೊದಲಿಗೆ ನಾನು ಹೇಳ್ತಾ ಇದ್ದೇನೆ, ನಾನು ಮಾಡುವಂತಹ ಒಂದು ವಿಷಯ ಅಂದರೆ ಕನ್ನಡ, ಇಂಗ್ಲೀಷ್, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸ ಇವಿಷ್ಟನ್ನು ನಾನು ಕಲ್ತಿರುವಂಥದ್ದು. ಹಾಗೆ ನಿಮಗೂ ಕೂಡ ನನಗೆ ಗೊತ್ತಿರುವಷ್ಟು ವಿಷಯವನ್ನು ತಿಳಿಸಿಕೊಡುವಂಥ ಒಂದು ಪ್ರಯತ್ನ ಮಾಡ್ತಾ ಇರುವಂಥದ್ದು. ಅದಕ್ಕಿಂತ ಹೊರತಾಗಿ ಬೇರೆ ವಿಷಯಗಳ ಬಗ್ಗೆ ನೀವು ಕೇಳಿದರೆ ಅದನ್ನು ಖಂಡಿತವಾಗಿಯೂ ನಾನು ಅದನ್ನು ಹೇಳಿಕೊಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಸ್ವಲ್ಪ ನಾನು ಕೂಡ ಓದ್ಕೊಂಡ ನಂತರ ನಿಮಗೆ ನಾನು ವಿವರಿಸಲಿಕ್ಕೆ ಸಾಧ್ಯ ಆಗುವಂಥದ್ದು. ನಾನು ಕಲ್ತಿಲ್ಲದಂತಹ ಒಂದು ವಿಷಯವನ್ನು ಹೇಳಿಕೊಡಲಿಕ್ಕೆ ಕಷ್ಟ ಆಗ್ತದೆ. ಹಾಗೆಯೇ ಅದರ ಯಾವುದೇ ರೀತಿಯ ಮೆಟೀರಿಯಲ್ ಬುಕ್ಸ್ ನನ್ನಲ್ಲಿ ಇಲ್ಲ. ಹಾಗೆ ಇವತ್ತು ನಾನು ಹೇಳ್ತಾ ಇರುವಂಥದ್ದು ದ್ವಿತೀಯ ಬಿ ಎ ಅವರಿಗೆ, ದ್ವಿತೀಯ ಬಿ ಎ ಸಂಪೂರ್ಣವಾದಂತಹ ದ್ವಿತೀಯ ಬಿ ಎ ಅವರಿಗೆ ಯಾವ ರೀತಿ ಓದ್ಕೊಳ್ಬೇಕು ಅಂತ ಹೇಳ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಇವತ್ತಿನವರೆಗೆ ನೀವು ಓದಲೇ ಇಲ್ಲ ಅಂತ ಇಟ್ಕೊಳ್ಳಿ, ಅಥವಾ ನಾನು ಪುಸ್ತಕವನ್ನು ಅದನ್ನು ಓಪನ್ನೇ ಮಾಡಲಿಲ್ಲ, ಏನು ಅಂತಲೇ ಗೊತ್ತಿಲ್ಲ ಅದರೊಳಗೆ ಅಂತ ಇರುವವರು, ಮೊದಲಿಗೆ ನಾನು ಪದೇ ಪದೇ ಈ ವಿಷಯವನ್ನು ಪ್ರತಿಯೊಂದು ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೇನೆ. ಏನು ಮಾಡಬೇಕು ಅಂದರೆ ಪಾಯಿಂಟ್ಸನ್ನು ಇಂಪಾರ್ಟೆಂಟ್ ಗುರುತು ಹಾಕ್ಕೊಳ್ಬೇಕು. ನಿಮಗೆ ಹೋ ಇದು ಗೂಗಲಲ್ಲಿ ಸರ್ಚ್ ಮಾಡಿ ಆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಗುರುತು ಹಾಕಲಿಕ್ಕೆ ಸಮಯ ಇಲ್ಲ ಅಂತಂದರೆ ಏನೂ ಚಿಂತೆ ಮಾಡಬೇಡಿ. ನಾನು ನನ್ನ ಹಳೆಯ ವೀಡಿಯೋಸ್ನಲ್ಲಿ ನೀವು ನೋಡಿರ್ಬೋದು, ಅದರಲ್ಲಿ ಎಲ್ಲವನ್ನು ಕೂಡ ಇಂಪಾರ್ಟೆಂಟ್ ಆಗಿರುವಂಥ ಓದಲೇಬೇಕಾಗಿರುವಂತಹ ಕನ್ನಡ, ಇಂಗ್ಲೀಷ್, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸ ಎಲ್ಲದರ ಬಗ್ಗೆ ಕೂಡ ನಾನು ವಿಡಿಯೋ ಮಾಡಿದ್ದೇನೆ. ನೀವು ಅದನ್ನು ನೋಡ್ಕೊಂಡು ಹೋಗಿ. ಇನ್ನು ನಿಮಗೆ ಅದು ಸಿಗ್ತಾ ಇಲ್ಲ, ಆ ವೀಡಿಯೋಸ್ ಎಲ್ಲ ಸಿಗ್ತಾ ಇಲ್ಲ ಅಂತಂದರೆ ಇನ್ನೊಮ್ಮೆ ನಾನು ಸಮಯ ಇದ್ದಾಗ ಖಂಡಿತ ಕೂಡ ಅದನ್ನು ಮಾಡ್ತೇನೆ. ಅಂದರೆ ಇವತ್ತು ನಾನು ಮೇಲಿಂದ ಮೇಲೆ ಯಾವುದನ್ನು ಮೊದಲು ಓದಬೇಕು ಅಂತ ನಾನು ಹೇಳ್ತೇನೆ. ಇವಾಗ ಕನ್ನಡ ದ್ವಿತೀಯ ಬಿ ಎ ಅವರಿಗೆ ಆಗ್ತದೆ, ಹಾಗೆ ಬಿ ಕಾಮ್ನವರಿಗೆ ಕೂಡ ಈ ಕನ್ನಡ ಆಗುವಂಥದ್ದು. ಇದರಲ್ಲಿ ನೀವು ನೋಡಿದರೆ ಎರಡು ಪುಸ್ತಕವನ್ನು ಕಾಣ್ಬೋದು. ಇದೇನಪ್ಪ ಇಷ್ಟೊಂದು ಪುಸ್ತಕ ಇದೆ, ಏನು ಮಾಡೋದು, ಯಾವುದನ್ನು ಓದಬೇಕು ಒಂದು ಗೊತ್ತಾಗ್ತಾ ಇಲ್ಲ ಅಂತಾದರೆ ಮೊದಲಿಗೆ ನಾನು ಹೇಳಿರುವಂತೆ ಗುರುತನ್ನು ಹಾಕ್ಕೊಳ್ಳಿ. ನಾನು ಹೇಳಿದ್ದೇನೆ ಯಾವುದೆಲ್ಲ ಕಶ್ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವುದೆಲ್ಲ ಬಂದಿದೆ ಅದನ್ನೆಲ್ಲ ಗುರುತು ಹಾಕ್ಕೊಳ್ಳಿ. ಅದಲ್ಲಿ ಎಲ್ಲವನ್ನು ಓದಬೇಡಿ, ಓದಬೇಕು ಅಂತ ಇಲ್ಲ. ಇವಾಗ ಯಾರೆಲ್ಲ ಪುಸ್ತಕವನ್ನೇ ಮುಟ್ಟಲಿಲ್ಲ ಇವತ್ತಿನಿಂದ ನೋಡ್ಕೊಳ್ಳಿ ಪ್ಲೀಸ್. ಯಾಕಂದರೆ ಇವತ್ತಿನಿಂದಲೇ ಆರಂಭ ಮಾಡಿ.
ಇನ್ನೂ ಸಮಯಾವಕಾಶ ಇದೆ, ಇನ್ನೂ ಸಮಯಾವಕಾಶ ಇದೆ, ಆದರೆ ಸ್ವಲ್ಪ ಸಮಯ ಮಾತ್ರ ಇರುವಂಥದ್ದು. ಇನ್ನೊಂದು ಒಂದು ತಿಂಗಳು ಅದರೊಳಗೆ ಪರೀಕ್ಷೆಗಳೆಲ್ಲ ಮುಗೀತದಲ್ವ. ಆದರೆ ನಾನು ಹೇಳುವಂಥದ್ದು ಏನು ಅಂದರೆ, ಕೆಲವೊಂದಾದರೂ ಈಗ ಪ್ರತಿಯೊಂದು ಬ್ಲಾಕಿನಿಂದ ಕೂಡ ಒಂದೊಂದು ಪ್ರಶ್ನೆಯನ್ನಾದರೂ ಕಲಿತು ಕಲ್ತ್ಕೊಳ್ಳಿ. ಸಮಯದ ಅಭಾವ ಇದೆ ಪ್ರತಿಯೊಬ್ಬರಿಗೂ ಕೂಡ. ಬೆಳಗಿನ ಹೊತ್ತಿನಲ್ಲಿ ಬೇರೆ ಬೇರೆ ಅವರವರದೇ ಆದ ಕೆಲಸಗಳಿರ್ತದೆ, ಓದಲಿಕ್ಕೆ ಸಮಯ ಇಲ್ಲ ಅಂತ ಹೇಳ್ತೀರ, ಸರಿ. ಆದರೆ ರಾತ್ರಿ ಹೊತ್ತು ಒಂದು ಗಂಟೆ ಆದರೂ ಕೂಡ ನೀವು ಈ ಪರೀಕ್ಷೆಗೋಸ್ಕರ ತಯಾರಿಯನ್ನು ಮಾಡ್ಕೊಳ್ಳಿ. ಇವತ್ತಿನಿಂದ ಒಂದು ಗಂಟೆಯನ್ನು ಇದಕ್ಕೆ ಮೀಸಲಿಡಿ. ಇವತ್ತು ಎಲ್ಲ ಸಬ್ಜೆಕ್ಟನ್ನು ಈಗ ಎಲ್ಲವನ್ನು ಜೊತೆಯಾಗಿ ನಾನು ಓದ್ತೇನೆ ಅಂತ ಹೇಳಿದರೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ ಸ್ನೇಹಿತರೆ. ನಾವು ಮೊದಲೇ ಅದಕ್ಕೊಂದು ಸ್ವಲ್ಪ ಆದರೂ ಒಂದು ಪ್ರಿಪ್ರೇಷನ್ ಮಾಡ್ಕೊಳ್ಬೇಕಲ್ವ. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು, ಎಲ್ಲ ಬ್ಲಾಕಿನಿಂದ ನಾನು ಒಂದೊಂದು ವಿಷಯವನ್ನು ನಿಮಗೆ ತಿಳಿಸ್ತೇನೆ. ಇವತ್ತು ಅದನ್ನೆಲ್ಲವನ್ನು ಓದ್ಕೊಳ್ಳಿ. ಒಂದೊಂದು ಪ್ರಶ್ನೆಯನ್ನು ಓದಲಿಕ್ಕೆ ನಿಮಗೆ ಒಂದು ಗಂಟೆಯ ಒಳಗೆ ಎಲ್ಲದರಲ್ಲಿ ಕೂಡ ಒಂದೊಂದು ಪ್ರಶ್ನೆಯನ್ನು ಖಂಡಿತವಾಗಿಯೂ ಓದ್ಕೊಳ್ಬಹುದಾಗಿದೆ. ಮೊದಲನೇದಾಗಿ ಕನ್ನಡವನ್ನು ನೋಡುವ. ಕನ್ನಡದಲ್ಲಿ ಯಾವುದು ಇದು ಭಾಷಿಕ ಸವಿಸ್ತರ ಪಾಠ್ಯ, ಪ್ರಾಚೀನ ಕನ್ನಡ ಕಾವ್ಯ ಇದೆ, ಸಣ್ಣ ಕಥೆಗಳಿದೆ. ಇದರಿಂದ ಮೂವತ್ತು ಅಂಕಗಳು ಬರ್ತದೆ. ನೆನಪಲ್ಲಿ ನೆನಪಲ್ಲಿಟ್ಕೊಳ್ಳಿ, ಮೂವತ್ತು ಅಂಕಗಳು ಪ್ರಾಚೀನ ಕನ್ನಡ ಕಾವ್ಯಗಳಿಂದ, ಸಣ್ಣ ಕಥೆಗಳು ಕೂಡ ಬರ್ತದೆ. ಇದರಲ್ಲಿ ನೀವು ಯಾವುದು ಓದ್ಕೊಳ್ಬೇಕು? ಮೊದಲನೇದಾಗಿ ನೀವು ಓದಲೇಬೇಕಾಗಿರುವಂಥದ್ದು, ಯಾವಾಗ ನೀವು ಆರಂಭದಿಂದ ಓದ್ತಾ ಇದ್ದೀರೋ ನೀವು ಐದು ಮಾರ್ಕಿಗಿರುವಂಥ ಪ್ರಶ್ನೆಯನ್ನು ಕೊನೆಯದಾಗಿ ಓದ್ಕೊಳ್ಳಿ. ಯಾಕಂದರೆ ನಮಗೆ ಹದಿನೈದು ಮಾರ್ಕು ಹತ್ತು ಮಾರ್ಕಿನ ಪ್ರಶ್ನೆಗಳನ್ನು ನಾವು ಸ್ವಲ್ಪ ಆದರೂ ನೋಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಅದು ಒಂದು ದೊಡ್ಡ ಮೊತ್ತದ ಒಂದು ಅಂಕಗಳಾಗಿರೋದ್ರಿಂದ ನಾವು ಅದನ್ನು ಮೊದಲು ನೋಡಬೇಕು. ನೀವೀಗ ಬ್ಲಾಕ್ ಒಂದರಲ್ಲಿ ನೀವು ಮೊದಲನೇದಾಗಿ ಬ್ಲಾಕ್ ಒಂದರಲ್ಲಿ ಯಾವುದನ್ನು ನಾನು ಓದಬೇಕು ಅಂತ ನೀವು ಕೇಳಿದರೆ, ಬ್ಲಾಕ್ ಒಂದರಲ್ಲಿ ಹತ್ತು ಮಾರ್ಕಿಗೆ ಬಂದಿರುವಂಥದ್ದು ಒಂದು ಭರತ ಬಾಹುಬಲಿ ಪ್ರಸಂಗ, ಅದಾದ ಮೇಲೆ ದುರ್ಯೋಧನನ ವಿಲಾಪ ಹತ್ತು ಮಾರ್ಕಿಗೆ ಬಂದಿರುವಂಥ. ಅದಕ್ಕೋಸ್ಕರ ಇವತ್ತು ನೀವು ಅದೆರಡನ್ನು ಮೊದಲು ಓದ್ಕೊಳ್ಳಿ, ದುರ್ಯೋಧನನ ವಿಲಾಪ, ಆಮೇಲೇನು ಭರತ ಬಾಹುಬಲಿಯ ಪ್ರಸಂಗ, ಅದೆರಡನ್ನು ಮೊದಲು ಓದ್ಕೊಳ್ಳಿ ಬ್ಲಾಕ್ ಒಂದರಲ್ಲಿ. ಇನ್ನು ಬ್ಲಾಕ್ ಎರಡರಲ್ಲಿ ಕೇಳಿದರೆ ಮುಖ್ಯವಾಗಿ ಓದಬೇಕಾದಂಥದ್ದು ನೀವು ಮನುವಿನ ರಾಣಿ. ಅದು ಎರಡು ಸಲ ಕೇಳಿರುವಂತಹ ಒಂದು ಪ್ರಶ್ನೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ಎರಡು ಸಲ ಕೇಳಿದ್ದಾರೆ ಮನುವಿನ ರಾಣಿ. ಇಲ್ಲಿ ಮನುವಿನ ರಾಣಿ ಅಲ್ಲಿ ಅಂದರೆ ಅವಳು ಅವನು ಪ್ರೀತಿಸುವಂಥದ್ದು, ಪ್ರೀತಿಸಿದ ಹುಡುಗಿಯ ಜೊತೆಗಿರುವಂಥದ್ದು, ಅದರಲ್ಲಿ ಆ ವಿಷಯ ಬರುವಂಥದ್ದು ಮನುವಿನ ರಾಣಿಯಲ್ಲಿ. ಇದನ್ನು ನೋಡ್ಕೊಳ್ಳಿ. ಅದಾದ ನಂತರ ನೀವು ಕನ್ನಡ ಭಾಷಿಕ ಸವಿಸ್ತರ ಮತ್ತು ಅವಿಸ್ತರದಲ್ಲಿ ಗದ್ಯ ಸಂಪದದಲ್ಲಿ ನೀವು ಮೊದಲು ಓದ್ಕೊಳ್ಬೇಕಾದದ್ದು ಕರ್ನಾಟಕ ವೈಭವ ವರ್ಣನೆ. ಅದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಹಾಗೆ ಮಹಿಳಾ ರಾಜಕೀಯ ಮೀಸಲಾತಿ. ಮಹಿಳಾ ರಾಜಕೀಯ ಮೀಸಲಾತಿಯನ್ನು ನಾವು ಯಾವ ರೀತಿ ಬರಿ ಬರಿಬೋದು ಅಂದರೆ, ಮಹಿಳೆಯರಿಗೆ ರಾಜಕೀಯದಲ್ಲಿ ಯಾವ ರೀತಿಯಲ್ಲಿ ಮೀಸಲಾತಿ ಕೊಟ್ಟಿದ್ದಾರೆ, ಹಾಗೆ ಇನ್ಯಾವುದನ್ನೆಲ್ಲ ಕೊಡಬೇಕು, ಅದನ್ನೆಲ್ಲ ನೀವು ಒಂದು ಜನರಲ್ ಆಗಿ ಯೋಚನೆ ಮಾಡಿ ಬರ ಬರ್ಕೊಳ್ಳಿ.
ಮತ್ತೊಂದು ನಾನು ಹೇಳುವಂಥ ವಿಷಯ ಅಂದರೆ, ಯಾವುದೇ ಒಂದು ಸಬ್ಜೆಕ್ಟ್ ಇರ್ಬೋದು, ಅದರಲ್ಲಿ ನೀವು ಜನರಲ್ ಆಗಿರುವಂತಹ ವಿಷಯವನ್ನು ಮೊದಲು ತಗೊಳ್ಳಿ. ಯಾಕಂದರೆ ನಮಗೆ ಅದಕ್ಕೆ ಪಾಯಿಂಟ್ಸ್ಗಳನ್ನು ಮಾಡ್ತಾ ಮಾಡ್ತಾ ಬರಿಬೋದು. ಅದಕ್ಕೋಸ್ಕರ ಜನರಲ್ ವಿಷಯವನ್ನು ಮೊದಲು ತಗೊಳ್ಳಿ. ಈಗ ರಾಜಕೀಯ ಮೀಸಲಾತಿ, ಮಹಿಳೆಯರಿಗಿರುವಂಥ ರಾಜಕೀಯ ಮೀಸಲಾತಿಯ ಬಗ್ಗೆ ನೀವು ತಗೊಳ್ಬೋದು. ಹಾಗೆ ಕರ್ನಾಟಕ ವೈಭವ ವರ್ಣನೆ, ಕರ್ನಾಟಕ ವೈಭವ ವರ್ಣನೆ ಇದನ್ನು ನೀವು ಕೇವಲ ಕರ್ನಾಟಕದ ವೈಭವ ವರ್ಣನೆಯನ್ನು ಮಾಡುವಂಥದ್ದಲ್ಲ ಈ ವಿಷಯ. ಇಲ್ಲಿ ಯಾವ ವಿಷಯವನ್ನು ಒಳಗೊಂಡಿದ್ರೆ, ರಾಜರುಗಳು ಯಾವ ಯಾವ ಸಮಯದಲ್ಲಿ ಯಾವ ಯಾವ ರಾಜರುಗಳು ಆಳ್ವಿಕೆಯನ್ನು ಮಾಡಿದರು ಅದರ ವರ್ಣನೆಯ ಬಗ್ಗೆ ಅವರು ಆಲೂರು ವೆಂಕಟರಾವ್ ಹೇಳುವಂಥದ್ದು ಕಾಣ್ಬೋದು. ಅದರಲ್ಲಿ ಎರಡನ್ನು ಸರಿಯಾಗಿ ನೋಡ್ಕೊಳ್ಳಿ, ಕರ್ನಾಟಕ ವೈಭವ ವರ್ಣನೆ ಮತ್ತು ಮಹಿಳಾ ರಾಜಕೀಯ ಮೀಸಲಾತಿ. ಅದಾದ ಮೇಲೆ ವಿಮರ್ಶೆಗೆ ಹೋದರೆ ಅಲ್ಲಿ ನಾವು ನೋಡಬೇಕಾದ್ದು ಜನ್ನನ ಕಾವ್ಯ ಪ್ರಣಯ. ನೋಡಿ, ಹತ್ತು ಮಾರ್ಕಿದ್ದು ಎರಡು ಸಲ ಬಂದಿರುವಂತಹ ಒಂದು ಪ್ರಶ್ನೆ, ಅಂದರೆ ಎರಡು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ ಅಂತ ನಾನಿಲ್ಲಿ ಬರೆದಿರುವಂಥದ್ದು. ಜನ್ನನ ಕಾವ್ಯಗಳಲ್ಲಿ ಪ್ರಣಯ ನಿರೂಪಣೆ. ಇವತ್ತು ಇವತ್ತು ನೀವು ಆರಂಭ ಮಾಡಿ, ಇವತ್ತು ನೀವು ಓದಲೇ ಇಲ್ಲ ಅಂತಂದರೆ ಇವತ್ತು ಆರಂಭ ಮಾಡಿ. ನಾನು ಬ್ಲಾಕ್ ಒಂದರಲ್ಲಿ, ಬ್ಲಾಕ್ ಎರಡರಲ್ಲಿ, ಬ್ಲಾಕ್ ಮೂರು, ಬ್ಲಾಕ್ ನಾಲ್ಕರಲ್ಲಿ ಎಲ್ಲದರಲ್ಲಿ ಕೂಡ ಎರಡೆರಡನ್ನು ಓದಲಿಕ್ಕೆ ಹೇಳಿದ್ದೇನೆ. ಜಸ್ಟ್ ನೋಡ್ಕೊಂಡು ಹೋಗಿ, ಓದ್ಕೊಂಡು ಹೋಗಿ. ಇವತ್ತು ಅದನ್ನು ಆರಂಭ ಮಾಡಿ. ನಿಮಗೆ ಎರಡೆರಡು ಸಾಧ್ಯ ಆಗ್ತಾ ಇಲ್ಲ ಅಂತಂದರೆ ಒಂದೊಂದು ಪ್ರಶ್ನೆಗೆ ಆದರೂ ಉತ್ತರವನ್ನು ನೋಡಿಕೊಳ್ಳಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತುಂಬಾ ಮುಖ್ಯವಾಗಿರುವಂಥದ್ದು ಅಂದರೆ ಇಷ್ಟೆಲ್ಲ ಇಂಪಾರ್ಟೆಂಟನ್ನು ಹಾಕಿದ ಮೇಲೂ ಕೂಡ ಅದರಲ್ಲೂ ಕೂಡ ಯಾವುದನ್ನು ಓದಬೇಕು ಅಂತ ನಾನು ಸಮಯವನ್ನು ನೋಡಿಕೊಂಡು ಅಥವಾ ಸಮಯವನ್ನು ಅಡ್ಜಸ್ಟ್ ಮಾಡಿಕೊಂಡು ನಿಮಗೆ ಖಂಡಿತವಾಗಿ ಮಾಡಿಕೊಡ್ತೇನೆ. ಇನ್ನು ನೆಕ್ಸ್ಟ್ ನೋಡಿದರೆ ಸಮಾಜಶಾಸ್ತ್ರ. ಸಮಾಜಶಾಸ್ತ್ರದಿಂದ ಯಾವುದು ಓದಬೇಕು ನೋಡಿ, ಇಲ್ಲೆಲ್ಲ ನಾನು ಈ ರೀತಿ ಗುರುತು ಹಾಕಿದ್ದೇನೆ. ನೀವು ಮೇಯ್ನ್ ಅದನ್ನು ಮಾಡಬೇಕಾದದ್ದು ಗುರುತು ಹಾಕ್ಕೊಳ್ಳಿ. ಇದರಲ್ಲಿ ಯಾವುದು ಓದ್ತೇನೆ ಅಂತ ಹೇಳಿದ್ರೆ ಫಸ್ಟಿಗೆ ವಿವಾಹವನ್ನೇ ನೋಡ್ಕೊಳ್ಳಿ. ಯಾಕಂದರೆ ವಿವಾಹದಿಂದ ಐದು ಮಾರ್ಕಿಗೂ ಕೂಡ ಕೇಳ್ತಾರೆ, ಹತ್ತು ಮಾರ್ಕಿಗೂ ಕೂಡ ಕೇಳ್ತಾರೆ, ಹದಿನೈದು ಮಾರ್ಕಿಗೂ ಕೂಡ ಕೇಳ್ತಾರೆ. ವಿವಾಹವನ್ನು ನೋಡ್ಕೊಳ್ಳಿ. ಇವತ್ತು ನಿಮಗೆ ಅದನ್ನು ಜಸ್ಟ್ ನೋಡ್ಕೊಳ್ಳಿ ಏನು ಅಂತ. ನಿಮಗೆ ಜನರಲ್ಲಾಗಿ ಅವರು ಕೊಟ್ಟಿದ್ದಾರೆ, ಅದನ್ನೆಲ್ಲ ತಿಳ್ಕೊಂಡ್ರೆ ನೀವು ಅದನ್ನು ಬರಿಬೋದು. ಒಮ್ಮೆ ನೋಡ್ಕೊಳ್ಳೋದಷ್ಟೇ. ವಿವಾಹದ ಪ್ರಕಾರಗಳು ಬೇರೆ ಬೇರೆ ವಿವಾಹಗಳಿರ್ತದಲ್ವ, ಅದು ಮೊದಲು ಇವತ್ತು ಓದಬೇಕಾದದ್ದು ವಿವಾಹ. ಯಾವುದು? ಬ್ಲಾಕ್ ಒಂದರಲ್ಲಿ ವಿವಾಹವನ್ನು ಓದಲೇಬೇಕು. ಬ್ಲಾಕ್ ಒಂದರಲ್ಲಿ ವಿವಾಹವನ್ನು ಓದ್ಕೊಳ್ಳಿ. ಬ್ಲಾಕ್ ಎರಡರಲ್ಲಿ ನೋಡಿದರೆ ಹಿಂದೂ ಅವಿಭಕ್ತ ಕುಟುಂಬ, ಹಿಂದೂ ಅವಿಭಕ್ತ ಕುಟುಂಬವನ್ನು ಓದಲೇಬೇಕು. ಇದು ಸಮಾಜಶಾಸ್ತ್ರ ವಿಷಯಕ್ಕಾಯಿತು. ಇನ್ನು ರಾಜ್ಯಶಾಸ್ತ್ರದಲ್ಲಿ ರಾಜ್ಯಶಾಸ್ತ್ರದಲ್ಲಿ ನಾನು ಇವತ್ತು ಹೇಳಿರುವಂಥದ್ದನ್ನೆಲ್ಲ ಒಮ್ಮೆ ನೋಡಿ, ಯಾವ ರೀತಿ ಪ್ರಶ್ನೆ ಬಂದಿದೆ, ಯಾವ ರೀತಿ ಉತ್ತರ ಬಂದಿದೆ ಅಂತ ನೋಡಿ. ಇದನ್ನು ನೀವು ನೋಡಲಿಕ್ಕೆ ನಿಮಗೆ ಒಂದು ಅರ್ಧ ಗಂಟೆಯಲ್ಲಿ ಎಲ್ಲವನ್ನು ಕೂಡ ನೋಡ್ಬೋದು. ಪಾಯಿಂಟ್ಸನ್ನು ಅರ್ಥ ಮಾಡಿಕೊಂಡು ಮನಸ್ಸಲ್ಲಿ ಇಟ್ಕೊಳ್ಳಿ. ಅಂದರೆ ಜನರಲಾಗಿ ನೀವು ನಿಮ್ಮ ಸುತ್ತಮುತ್ತಲಾಗುವಂಥ ವಿಷಯಗಳೇ ಹೆಚ್ಚಾಗಿ ಇರುವುದರಿಂದ ಅದನ್ನು ನೋಡಿಕೊಂಡ್ರೆ ಸಾಕು. ಇನ್ನು ರಾಜ್ಯಶಾಸ್ತ್ರ, ರಾಜ್ಯಶಾಸ್ತ್ರಕ್ಕೆ ಬಂದಾಗ ಕೆಲವೊಂದನ್ನೆಲ್ಲ ಖಂಡಿತವಾಗಿಯೂ ನೀವು ಜನರಲ್ ಆಗಿ ಬರೀಲಿಕ್ಕೆ ಆಗುವುದಿಲ್ಲ. ಅದರಲ್ಲಿ ಯಾವ ವಿಷಯಗಳಿದೆ ಅಂತ ಒಮ್ಮೆ ನೋಡ್ಕೊಳ್ಬೇಕಾಗ್ತದೆ. ನೀವು.
ಬ್ಲಾಕ್ ಒಂದರಲ್ಲಿ ತುಂಬಾ ಮುಖ್ಯವಾಗಿರುವಂಥದ್ದು ಅಮೇರಿಕ ಸಂವಿಧಾನ ಲಕ್ಷಣಗಳು. ಅಮೇರಿಕಾದ ಸಂವಿಧಾನದ ಲಕ್ಷಣಗಳನ್ನು ನೋಡ್ಕೊಳ್ಳಿ. ಇವತ್ತು ನೀವು ಯಾವುದನ್ನು ಓದಬೇಕು? ಬ್ಲಾಕ್ ಒಂದರಲ್ಲಿ ಅಮೇರಿಕಾದ ಸಂವಿಧಾನದ ಲಕ್ಷಣಗಳು, ಬ್ಲಾಕ್ ಒಂದರಲ್ಲಿ ರಾಜ್ಯಶಾಸ್ತ್ರದಿಂದ ಅದು ನೋಡ್ಕೊಳ್ಳಿ. ಇನ್ನು ಎರಡನೇ ವರ್ಷ ದ್ವಿತೀಯ ವರ್ಷದವರಿಗೆ ಫಂಡಮೆಂಟಲ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್ ಇದೆ ಅಲ್ವಾ, ಇದರಲ್ಲಿ ಯಾವುದನ್ನು ಓದ್ಕೊಳ್ಬೇಕು ಅಂದರೆ ಬ್ಲಾಕ್ ಒಂದರಲ್ಲಿ ನೀವು ಓದಲೇಬೇಕಾಗಿರುವಂಥದ್ದು ಅಂದರೆ ಕಂಪ್ಯೂಟರ್ನ ಒಂದು ಕಂಪ್ಯೂಟರ್ನ ಲಕ್ಷಣಗಳಲ್ಲಿ ಬರ್ತದೆ ನೋಡಿ, ಅದು ಓದಲೇಬೇಕಾಗಿರುವಂಥದ್ದು ಕಂಪ್ಯೂಟರ್ನ ನೋಡಿ ಗುಣಲಕ್ಷಣ, ಕಂಪ್ಯೂಟರ್ನ ಗುಣಲಕ್ಷಣವನ್ನು ಓದಲೇಬೇಕು ನೀವು. ಪಾಯಿಂಟ್ಸ್ ಕೂಡ ಕೊಟ್ಟಿದ್ದಾರೆ ಅವರು. ಕಂಪ್ಯೂಟರ್ನ ಗುಣಲಕ್ಷಣವನ್ನು ಓದ್ಕೊಳ್ಳಿ. ಅದಾದ ಮೇಲೆ ಕಂಪ್ಯೂಟರ್ನ ತಲೆಮಾರು. ಇದು ಸ್ನೇಹಿತರೆ ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದರೂ ಕೂಡ ಇದೊಂದು ಕಾಣ್ತದೆ, ಕಂಪ್ಯೂಟರ್ನ ತಲೆಮಾರು ಅಥವಾ ಕಂಪ್ಯೂಟರ್ನ ಪೀಳಿಗೆ. ಅದನ್ನು ಅವರು ಯಾವ ರೀತಿ ಬೇಕಾದರೂ ಉಲ್ಟ ಮಾಡಿ ಕೇಳುವಂಥ ಸಾಧ್ಯತೆ ಇದೆ. ಕಂಪ್ಯೂಟರ್ನ ತಲೆಮಾರನ್ನು ವಿವರಿಸಿ, ಕಂಪ್ಯೂಟರ್ನ ಪೀಳಿಗೆಯನ್ನು ವಿವರಿಸಿ, ಕಂಪ್ಯೂಟರ್ನ ಬೇರೆ ಬೇರೆ ವಿಧಗಳು, ಬೇರೆ ಬೇರೆ ಕಂಪ್ಯೂಟರ್ಗಳನ್ನು ವಿವರಿಸಿ, ಈ ರೀತಿಯಾಗಿ ಇದರಲ್ಲಿ ನಾನಾ ಪ್ರಶ್ನೆಗಳು ಬರ್ತದೆ. ಅದಕ್ಕೋಸ್ಕರ ಇದು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ, ಪದೇ ಪದೇ ಹೇಳ್ತಾ ಇದ್ದೇನೆ, ಇದು ತುಂಬಾ ಇಂಪಾರ್ಟೆಂಟ್, ಓದಲೇಬೇಕು. ಪ್ರತಿ ಪ್ರಶ್ನೆ ಪತ್ರಿಕೆಗಳನ್ನು ನೀವು ಯಾವುದೇ ಪ್ರಶ್ನೆ ಪತ್ರಿಕೆ ನೋಡಿ, ಕಂಪ್ಯೂಟರ್ನ ತಲೆಮಾರು ಇಲ್ಲದ ಪ್ರಶ್ನೆಯೇ ಇಲ್ಲ. ಹತ್ತು ಮಾರ್ಕಿಗೆ ಕೇಳ್ತಾರೆ, ಕೆಲವೊಮ್ಮೆ ಏನು ಮಾಡ್ತಾರೆ ಅವರ ಅದನ್ನೇ ಹದಿನೈದು ಮಾರ್ಕು ಕೂಡ ಕೇಳ್ತಾರೆ, ಕೆಲವೊಮ್ಮೆ ಅದನ್ನೇ ಐದು ಮಾರ್ಕು ಕೂಡ ಕೇಳ್ತಾರೆ. ಅದಕ್ಕೋಸ್ಕರ ಹೇಳುವಂಥದ್ದು ಕಂಪ್ಯೂಟರ್ನ ತಲೆಮಾರನ್ನು ಸರಿಯಾಗಿ ಬಾಯ್ಪಾಠ ಆದರೂ ಮಾಡಿಕೊಳ್ಳಿ. ಕಂಪ್ಯೂಟರ್ನ ತಲೆಮಾರು, ಕಂಪ್ಯೂಟರ್ನ ಪೀಳಿಗೆ ಎಲ್ಲ ಅದುವೇ. ಪೀಳಿಗೆ ಅಂದರೆ ಬೇರೆ ಬೇರೆ ಕಂಪ್ಯೂಟರ್ ಯಾವ್ಯಾವ ವರ್ಷದಲ್ಲಿ ಯಾವ್ಯಾವ ಕಂಪ್ಯೂಟರ್ ಬಂತ ಹೇಳುವಂಥ ಒಂದು ವಿಷಯ. ಒಂದು ಮೊದಲನೇ ತಲೆಮಾರಿನ ಕಂಪ್ಯೂಟರ್ ಪಾಯಿಂಟ್ಸ್ ನೋಡಿದರೆ ಸುಲಭ ಇದೆ. ಮೊದಲನೇ ತಲೆಮಾರಿನ ಕಂಪ್ಯೂಟರ್, ಎರಡನೇ ತಲೆಮಾರಿನ ಕಂಪ್ಯೂಟರ್, ಮೂರನೇ ತಲೆಮಾರಿನ ಕಂಪ್ಯೂಟರ್, ನಾಲ್ಕನೇ ತಲೆಮಾರಿನ ಕಂಪ್ಯೂಟರ್ ಅಂತ ಬೇರೆ ಬೇರೆ ತಲೆಮಾರಿನ ಕಂಪ್ಯೂಟರ್ ಬರುವಂಥದ್ದು. ಅದು ಯಾವ ವರ್ಷದಿಂದ ಯಾವ ವರ್ಷಕ್ಕೆಲ್ಲ ನೀವು ಓದಬೇಕು, ಹಾಗೆ ಬರಿಬೇಕು. ಮತ್ತು ಅದರಲ್ಲಿ ಏನೆಲ್ಲ ಗುಣಗಳಿದೆ ಅಂದರೆ ಇದು ತುಂಬ ದುಬಾರಿಯಾಗಿದೆ, ಅಂದರೆ ತುಂಬ ಹಳೆ ಹಳೆಯದೆಲ್ಲ ಕಂಪ್ಯೂಟರ್ ತುಂಬ ಭಾರ ಇತ್ತು, ಹಾಗೆ ತುಂಬ ಅದು ಎಂತ ಇತ್ತು, ದುಬಾರಿ ಕೂಡ ಇತ್ತು. ಅದನ್ನೆಲ್ಲ ನಾವು ಬರಿಬೇಕಾಗ್ತದೆ. ನೋಡಿ, ಅತ್ಯಂತ ದುಬಾರಿ ಇತ್ತು, ಬೃಹತ್ ಗಾತ್ರ ಇತ್ತು. ಸ್ವಲ್ಪ ಒಂದು ಅರ್ಥ ಮಾಡಿಕೊಂಡು ನೀವೇ ಒಂದು ಯೋಚನೆ ಮಾಡ್ಕೊಳ್ಳಿ. ಅವ್ರು ಕೊಟ್ಟ ಇಡೀ ವಾಕ್ಯವನ್ನೆಲ್ಲ ಓದಬೇಕು ಅಂತ ಇಲ್ಲ. ನೋಡಿ, ಅತ್ಯಂತ ದುಬಾರಿ, ಅದು ದುಬಾರಿಯಾಗಿದೆ, ತುಂಬ ಬೃಹತ್ ಗಾತ್ರ, ಅದು ಸ್ವಲ್ಪ ತುಂಬ ಭಾರವಾಗಿದೆ, ಆಮೇಲೆ ಮ್ಯಾಗ್ನೆಟಿಕ್ ಕೋರ್ ಉಪಯೋಗಿಸಲಾಗ್ತದೆ, ಬೈನರಿಗಳನ್ನೆಲ್ಲ ಬಳಸಲಾಗ್ತದೆ. ಆ ರೀತಿಯಾಗೆಲ್ಲ ಒಂದು ಅರ್ಥ ಮಾಡ್ಕೊಂಡು ಓದ್ಕೊಳ್ಳಿ. ಬ್ಲಾಕ್ ಒಂದರಲ್ಲಿ ಕಂಪ್ಯೂಟರ್ನ ತಲೆಮಾರನ್ನು ಕಲೀಲೇಬೇಕು. ಹಾಗೆ ಈ ಕಂಪ್ಯೂಟರ್ನಲ್ಲಿ ಮತ್ತೊಂದು ಪ್ರಶ್ನೆ ಯಾವಾಗಲೂ ಬರುವಂಥದ್ದು, ಕಂಪ್ಯೂಟರನ್ನು ಚಿತ್ರಸಹಿತ ವಿವರಿಸಲಿಕ್ಕೆ ಅಥವಾ ವಿದ್ಯುನ್ಮಾನ ಕಂಪ್ಯೂಟರನ್ನು ಅದರ ಪಾರ್ಟ್ಗಳನ್ನು ಯಾವುದು ಇನ್ಪುಟ್ಟು ಔಟ್ಪುಟ್ ಎಲ್ಲ ಬರ್ತದಲ್ಲ, ಅದನ್ನು ಬರಿಬೇಕು ಅಂತ ಕೇಳುವಂಥದ್ದು. ಅದಕ್ಕೋಸ್ಕರ ಅದನ್ನು ಕೂಡ ನೀವು ಒಂದು ಓದಲೇಬೇಕಾಗಿರುವಂಥದ್ದು ಕಂಪ್ಯೂಟರ್ನಲ್ಲಿ. ಇದು ಕಂಪ್ಯೂಟರ್ ಅಪ್ಲಿಕೇಶನಿಂದ ಆಯ್ತಲ್ವಾ. ಇನ್ನು ಇತಿಹಾಸ ನೋಡುವ.
ಇತಿಹಾಸ. ಇತಿಹಾಸದಿಂದ ನಾವು ಯಾವುದು ಓದಬೇಕು? ಬ್ಲಾಕ್ ಒಂದರಲ್ಲಿ ನಾನೀಗ ಈಗ ಎಲ್ಲ ನೀವು ಬ್ಲಾಕ್ ಒಂದರಲ್ಲಿ ಓದ್ಕೊಂಡು ಹೋಗಿ. ಮೊದಲಿಗೆ ಎಲ್ಲವನ್ನು ಓದಿದರೆ ಏನಾಗ್ತದೆ ಅಂದರೆ ಎಲ್ಲ ಮಿಕ್ಸ್ ಆಗ್ತದೆ. ಅದಕ್ಕೋಸ್ಕರ ಇವತ್ತಿನಿಂದ ಎಲ್ಲ ಸಬ್ಜೆಕ್ಟನ್ನು ಕೂಡ ಓಪನ್ ಮಾಡಿ. ನಿಮಗೆ ಎಷ್ಟು ಆರು ಸಬ್ಜೆಕ್ಟ್ ಇದೆಯಲ್ಲ, ಆರು ಸಬ್ಜೆಕ್ಟನ್ನು ಕೂಡ ಓಪನ್ ಮಾಡಿ ಎಲ್ಲ ಓ ಬ್ಲಾಕ್ ಒಂದರಿಂದ ಒಂದೊಂದು ಪ್ರಶ್ನೆಯನ್ನು ಕೂಡ ಓದ್ಕೊಂಡು ಹೋಗಿ. ಎಲ್ಲ ಸಬ್ಜೆಕ್ಟಿನಿಂದ ಬ್ಲಾಕ್ ಒಂದರಲ್ಲಿ ಒಂದು ಅಥವಾ ಎರಡು ಪ್ರಶ್ನೆಯನ್ನು ಕಲಿತಾ ಕಲಿಯುವಂಥದ್ದಂದರೆ ನೋಡುವಂಥದ್ದು, ಜಸ್ಟ್ ನೀವು ನೋಡುವಂಥದ್ದು, ಪಾಯಿಂಟ್ಸನ್ನು ಬಾಯಲ್ಲಿ ಹೇಳುವಂಥದ್ದು ಮತ್ತು ಅದರ ಅರ್ಥ ಮಾಡ್ಕೊಂಡು ನಿಮಗೆ ನೀವೇ ತಿಳಿಸುವಂಥದ್ದು. ಇಷ್ಟನ್ನು ಮಾಡಿಕೊಳ್ಳಿ, ಬೇರೆ ಏನು ಮಾಡದಿದ್ದರೂ ತೊಂದರೆ ಇಲ್ಲ. ಆದರೆ ಇವತ್ತಿನಿಂದ ಓಪನ್ ಮಾಡಿ, ಇವತ್ತಿನಿಂದ ಪುಸ್ತಕವನ್ನು ನೋಡಿ, ಬ್ಲಾಕ್ ಒಂದರಲ್ಲಿ ಇರುವಂಥದ್ದನ್ನೆಲ್ಲ ಓದ್ಕೊಂಡು ಹೋಗುವ, ಎಲ್ಲ ಅದರಲ್ಲಿರುವಂಥ ಇಂಪಾರ್ಟೆಂಟ್ ಆಗಿರುವಂಥದ್ದು. ಈಗ ನಾವು ಇತಿಹಾಸಕ್ಕೆ ಬಂದಿದ್ದೇವೆ. ಇತಿಹಾಸದಲ್ಲಿ ಯಾವುದನ್ನು ಓದಬೇಕು? ಬ್ಲಾಕ್ ಒಂದರಲ್ಲಿ ಏನು ಮಾಡಿದ್ದಾರೆ? ಕೆಲವೊಂದು ಬ್ಲಾಕಿಂದ ಅವರು ಪ್ರಶ್ನೆಯೇ ಕೊಡೋದಿಲ್ಲ ಸ್ನೇಹಿತರೆ. ಕೆಲವೊಂದು ಬ್ಲಾಕಲ್ಲಿ ಪ್ರಶ್ನೆ ಇರುವುದಿಲ್ಲ. ನೋಡಿ, ಬ್ಲಾಕ್ ಎರಡರಲ್ಲಿ ತುಂಬ ಪ್ರಶ್ನೆಗಳೇ ಇಲ್ಲ, ಇಂಪಾರ್ಟೆಂಟ್ ಕ್ವಶನೇ ಇಲ್ಲ. ಯಾವ ಕ್ವಶನ್ ಪೇಪರಲ್ಲಿ ನೋಡಿದರೂ ಅದರಿಂದ ಪ್ರಶ್ನೆಯೇ ಬರಲಿಲ್ಲ. ಒಂದೇ ಒಂದು ಬಂದಿದೆ ನೋಡಿ, ಮೊಘಲರ ಕಾಲದ ಸಾಹಿತ್ಯ, ಆ ರೀತಿಯಾಗಿ ಬರುವಂಥದ್ದು. ಕೆಲವೊಂದು ಬ್ಲಾಕಲ್ಲಿ ಬರುವುದಿಲ್ಲ, ಆದರೆ ಕೆಲವೊಂದು ಬ್ಲಾಕಲ್ಲಿ ಜಾಸ್ತಿ ಕೊಡ್ತಾರೆ ಅವರು, ಅದರಿಂದಲೇ ಕೇಳುವಂಥದ್ದು. ನೋಡಿ, ಇತಿಹಾಸದಲ್ಲಿ ಬ್ಲಾಕ್ ಒಂದರಲ್ಲಿ ಎಲ್ಲ ಕೂಡ ಇಂಪಾರ್ಟೆಂಟ್. ಹದಿನೈದು ಮಾರ್ಕಿಗೆ ನೋಡಿ, ಎರಡು ಸಾವಿರದ ಇಪ್ಪತ್ತರಲ್ಲಿ ಹದಿನೈದು ಮಾರ್ಕಿಗೆ ಬಂದಿದೆ ಇದು, ಹದಿನೈದು ಮಾರ್ಕಿಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂದದ್ದು. ಎಲ್ಲ ಕೂಡ ಏನಾಗಿರ್ತದೆ ಅಂದರೆ ಇದು ಈ ಒಂದು ಬ್ಲಾಕ್ ತುಂಬಾ ಇಂಪಾರ್ಟೆಂಟ್. ನೀವು ಅದರಲ್ಲಿ ಯಾವುದನ್ನು ಓದ್ತೀರಿ? ಮೊಘಲರ ಸಾಮ್ರಾಜ್ಯದ ಅವನತಿ ಮತ್ತು ಪತನಕ್ಕೆ ಕಾರಣಗಳನ್ನು ಅದನ್ನು ಓದಿ, ಅದು ತುಂಬಾ ಇಂಪಾರ್ಟೆಂಟ್. ಹಾಗೆ ಅಕ್ಬರನ ಅಕ್ಬರನ ನೀತಿಗಳು. ಅಕ್ಬರನ್ ಕೂಡ ತುಂಬ ಒಬ್ಬ ದಕ್ಷ ಆಡಳಿತಗಾರ. ಅಕ್ಬರ ಒಂದು ಉತ್ತಮವಾಗಿ ಅವನ ಆಡಳಿತವನ್ನು ನಡೆಸಿಕೊಂಡು ಹೋದದಲ್ವ, ಅದಕ್ಕೋಸ್ಕರ ಅಕ್ಬರನ ಪ್ರಶ್ನೆ ಎಲ್ಲ ಪ್ರಶ್ನೆ ಪತ್ರಿಕೆಗಳಲ್ಲಿ, ಅಂದರೆ ಹೆಚ್ಚಿನ ಪ್ರಶ್ನೆ ಪತ್ರಿಕೆಗಳಲ್ಲೂ ಕೂಡ ಅಕ್ಬರನ ವಿಷಯವನ್ನು ಕೇಳ್ತಾರೆ. ಅದಕ್ಕೋಸ್ಕರ ಅಕ್ಬರನ ಸಾಮ್ರಾಜ್ಯ ಅವನು ಯಾವ ರೀತಿ ನೀತಿ ಮಾಡಿದ ಅಂತ ಓದ್ಕೊಳ್ಳಿ. ಮೊಘಲರ ಸಾಮ್ರಾಜ್ಯದ ಅವನತಿ ಮತ್ತು ಕಾ ಪತನಕ್ಕೆ ಕಾರಣ ಏನು ಅಂತ ಓದ್ಕೊಳ್ಳಿ. ಇದು ನಮ್ಮ ಇತಿಹಾಸದಿಂದ ಬರುವಂಥದ್ದು. ಇನ್ನು ಇಂಗ್ಲೀಷ್ ಇಂಗ್ಲೀಷಲ್ಲಿ ನೋಡಿದರೆ ಪೊಯೆಟ್ರಿ ಭಾಗದಿಂದ ಪೊಯೆಟ್ರಿ ಭಾಗದಿಂದ ಯಾವುದನ್ನು ನೋಡ್ಕೊಳ್ಬೇಕು, ಯಾವುದನ್ನು ಓದ್ತೀರಿ ಮೊದಲು? ಮೊದಲಿಗೆ ನೀವು ಓದಲೇಬೇಕು Polonius advice to his son. ಅದನ್ನು ಸಮ್ಮರಿಯನ್ನು ಕಲಿತುಕೊಳ್ಳಿ. ನಾನು ಈಗಾಗಲೇ Polonius advice to his ಸನ್ನ ಸಂಪೂರ್ಣವಾದ ಸಾರಾಂಶವನ್ನು, ಅರ್ಥವನ್ನು ತಿಳಿಸಿದ್ದೇನೆ. ಅಂದರೆ ತುಂಬಾ ಸುಲಭ ಆಗಿದೆ, ತುಂಬಾ ಸುಲಭ ಇದೆ ಅದು. ಅಂದರೆ Polonius advice to his son ಅಂದರೆ ಇಲ್ಲಿ ಪೊಲೋನಿಯಸ್ ಅವನ ಮಗನಿಗೆ, ಇಲ್ಲಿ ಲಾರೆನ್ಸ್ ಅಂತ ಅವನ ಮಗ, ಅವನ ಮಗನಿಗೆ ಅವನು ಏನು ಹೇಳುವಂಥದ್ದು, ಎಲ್ಲ ರೀತಿಯ ಒಂದು ಉಪದೇಶವನ್ನು ಮಾಡ್ತಾನೆ. ಯಾರು? ಪೊಲೋನಿಯಸ್. ಪೊಲೋನಿಯಸ್ ಅಂದರೆ ಇವನ ಅಪ್ಪ. ಪೊಲೋನಿಯಸ್ ಏನು ಮಾಡ್ತಾನೆ? ತನ್ನ ಮಗನಿಗೆ ಉಪದೇಶವನ್ನು ಮಾಡುವಂಥದ್ದು. ಅವನು ವಿದ್ಯಾಭ್ಯಾಸವನ್ನು ಮಾಡಿ ಬರ್ತಾನೆ. ಬಂದಾಗ ಅಪ್ಪ ಮಗನಿಗೆ ಹೇಳುವಂಥದ್ದು, ನೋಡು ಮಗನೇ, ನೀನು ಯಾವ ರೀತಿ ಇರಬೇಕು, ಫ್ರಾನ್ಸ್ನಲ್ಲಿ ಒಳ್ಳೆಯ ಬಟ್ಟೆಗಳನ್ನು ಹಾಕಿದರೆ ಜನ ಇಷ್ಟಪಡ್ತಾರೆ, ಅವರಿಗೆ ಮರ್ಯಾದೆಯನ್ನು ಕೊಡ್ತಾರೆ. ಆಮೇಲೆ ನೀನು ಫ್ರೆಂಡ್ಶಿಪ್ ಮಾಡ್ಕೊಳ್ತೀಯ, ಫ್ರೆಂಡ್ ಮಾಡುವಾಗ ಆಲೋಚನೆ ಮಾಡಿ ಮಾಡು, ಮತ್ತು ನಿನ್ನ ಒಮ್ಮೆ ಫ್ರೆಂಡ್ ಮಾಡಿದ ಮೇಲೆ ಅವರನ್ನು ಯಾವತ್ತೂ ಕೈ ಬಿಡಬೇಡ. ನಿನ್ನ ಗೆಳೆತನದಲ್ಲಿ ಒಂದು ನಂಬಿಕೆ ಬೇಕು, ಗೆಳೆತನದಲ್ಲಿ ವಿಶ್ವಾಸ ಬೇಕು. ಆಮೇಲೆ ಯಾವತ್ತೂ ನೀನು ಯೋಚನೆ ಮಾಡಿ ಮಾತನಾಡಬೇಕು. ಆದರೆ ನಿಮ್ಮ ನಿನ್ನ ಒಂದು ಡಿಸಿಷನ್, ತೀರ್ಪು ಇದೆಯಲ್ಲ, ಆ ಒಂದು ತೀರ್ಪನ್ನು ನೀನು ಸಡನ್ನಾಗಿ ಯಾರಿಗೂ ಕೊಡಬೇಡ, ಆಲೋಚನೆ ಮಾಡಿ ತೀರ್ಪನ್ನು ಕೊಡು. ಎಲ್ಲರ ಎದುರು ತೀರ್ಪನ್ನು ಕೊಡಬೇಡ, ಯಾರಿಗೆ ಕೊಡಬೇಕು ಅವರಿಗೆ ಮಾತ್ರ ಕೊಡು. ಹಾಗೆಯೇ ನಿನ್ನ ಗೆಳೆತನದಲ್ಲಿ ನೀನು ಹಣದ ವಿಷಯವನ್ನು ತರಬೇಡ. ಹಣದ ವಿಷಯ ತಂದರೆ ಏನಾಗ್ತದೆ? ಗೆಳೆತನ ಹಾಳಾಗ್ತದೆ. ಗೆಳೆತನದ ನಡುವೆ ಹಣದ ಮನಿ ಮ್ಯಾಟರನ್ನು ನೀನು ತರುವುದೇ ಬೇಡ. ಆಮೇಲೆ ನೀನು ಒಂದು ಒಳ್ಳೆಯ ರೀತಿಯ ಒಂದು ಮಾತನ್ನು ಮಾತನಾಡಬೇಕು, ಯಾರಿಗೂ ಕೂಡ ನೋವಾಗಬಾರ್ದು. ನಿನ್ನದೇನಾದರೂ ಡಿಸಿಷನ್ ಇದ್ದಾಗ, ತೀರ್ಪಿದ್ದಾಗ ಅದನ್ನು ನೇರವಾಗಿ ಕೊಡಲಿಕ್ಕೆ ಹೋಗಬೇಡ, ನಿಧಾನವಾಗಿ ಆಲೋಚನೆ ಮಾಡಿಕೊಡು. ಮಾತನಾಡುವಾಗ ಆಲೋಚನೆ ಮಾಡಿ ಮಾತನಾಡು. ಆಮೇಲೆ ಅದೆಲ್ಲ ಕೂಡ ನಮ್ಮ ಒಂದು ಗುಣವನ್ನು ಹೇಳುವಂಥದ್ದು, ಹಾನೆಸ್ಟಿ, ನಿನ್ನ ಹಾನೆಸ್ಟಿಯನ್ನು ತೋರಿಸ್ತದೆ ಅಂತೆಲ್ಲ ರೀತಿಯ ಒಂದು ಉಪದೇಶವನ್ನು ಮಗನಿಗೆ ಅಪ್ಪ ಮಾಡುವಂಥದ್ದು. ಯಾರು? Polonius advice to his son. ಯಾರು ಬರೆದಿದ್ದಾರೆ? ಈ ಕವಿತೆಗಳನ್ನು ಬರೆದವರ ಹೆಸರುಗಳನ್ನೆಲ್ಲ ನೆನಪಿಡಬೇಕು ಸ್ನೇಹಿತರೆ. ವಿಲಿಯಂ ಶೇಕ್ಸ್ಪಿಯರ್ಸ್. ಈ ಪೋಯಟ್ರಿ ಭಾಗದಿಂದ ಟಿಪ್ಪಣಿ ಸಹ ಬರ್ತದೆ. ಅದಕ್ಕೋಸ್ಕರ ಸಾಧಾರಣ ಈ ಬ್ಲಾಕ್ ಒಂದರಲ್ಲಿ ಎಲ್ಲವನ್ನು ಕೂಡ ನೀವು ಓದಬೇಕು. ಕೇವಲ ಪ್ರಶ್ನೆ ಉತ್ತರ ಮಾತ್ರ ಬರುವಂಥದ್ದಲ್ಲ ಪೋಯಟ್ರಿಯಿಂದ. ಎನಾನ್ ಎನಾಟೇಟ್ ಬರೆಯುವಂಥದ್ದು ಅಂದರೆ ಈ ಟಿಪ್ಪಣಿಗಳನ್ನು ಬರೆಯುವಂಥದ್ದು ಬರ್ತದಲ್ಲ, ಟಿಪ್ಪಣಿಯನ್ನು ಬರೆಯುವಂಥದ್ದು ಈ ಪೋಯಟ್ರಿ ಭಾಗದಿಂದಲೇ ಕೊಡ್ತಾರೆ. ಪೋಯಟ್ರಿಯಿಂದ ಹಾಗೆ ಡ್ರಾಮದಿಂದಲೂ ಕೂಡ ಕೊಡ್ತಾರೆ. ಆದರೆ ಹೆಚ್ಚಿನ ಒಂದು ಪ್ರಶ್ನೆಯನ್ನು ಕೊಡುವಂಥದ್ದು ಪೊಯಟ್ರಿಯಿಂದ. ಅದಕ್ಕೋಸ್ಕರ ತುಂಬಾ very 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 important poetry ಭಾಗ, ವೆರಿ ವೆರಿ ಇಂಪಾರ್ಟೆಂಟ್. ಇದರಲ್ಲಿ ನಾಲ್ಕು ಯೂನಿಟ್ ಇದೆ. ನಾಲ್ಕು ಯೂನಿಟನ್ನು ನೀವು ಓದಲೇಬೇಕು. ಈ ನಾಲ್ಕು ಯೂನಿಟ್ನ ಸಾರಾಂಶವನ್ನು ಕೂಡ ನಿಮಗೆ ನಾನು ಕೊಟ್ಟಿದ್ದೇನೆ. ಹಳೆಯ ವೀಡಿಯೋಸನ್ನು ನೋಡಬೇಕು. ಹಳೆಯ ವಿಡಿಯೋಸ್ ನೋಡಿದರೆ ನಾನು ನಿಮಗೆ ಇದರಲ್ಲಿ ನಾಲ್ಕು ಯೂನಿಟ್ಟಿನ ಎಲ್ಲವನ್ನು ಕೂಡ ಸಾರಾಂಶ ಹೇಳಿದ್ದೇನೆ ಕನ್ನಡದಲ್ಲಿ. Dover Beach, Ozymandias, Odion Grecian Urn, London, Belinda's dressing table, To Celia, Polonius advice to his son ಎಲ್ಲವನ್ನು ಕೂಡ ಮಾಡಿದ್ದೇನೆ. ಎಲ್ಲ ಕೂಡ ವಿಡಿಯೋವನ್ನು ಹಾಕಿದ್ದೇನೆ.
ನಿಮಗೆಲ್ಲರಿಗೂ ಕೂಡ ಸಹಾಯ ಆಗಬೇಕು ಎನ್ನುವ ಒಂದು ದೃಷ್ಟಿಯಿಂದ ನಾನು ಈ ಒಂದು ವಿಡಿಯೋವನ್ನೆಲ್ಲ ಮಾಡಿರುವಂಥದ್ದು. ಪ್ರತಿಯೊಬ್ಬರಿಗೂ ಕೂಡ ಸಹಾಯ ಆಗಬೇಕು. ಯಾರೆಲ್ಲ ಕೆ ಎಸ್ ಒ ಯುನಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ ಕೂಡ ಸಹಾಯ ಆಗುವ ಬೇಕು ಸಹಾಯ ಆಗಬೇಕು ಎಂಬ ಕಾರಣದಿಂದ ನಾನು ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ನಾನು ಕೂಡ ಅಲ್ಲಿಯೇ ವಿದ್ಯಾಭ್ಯಾಸವನ್ನು ಮಾಡೋ ಮಾಡಿರೋದ್ರಿಂದ ಆ ಸಮಯದಲ್ಲಿ ನನಗೂ ತುಂಬಾ ಕಷ್ಟ ಆಗಿತ್ತು. ಅದರ ಬಗ್ಗೆ ಹೇಳುವವರಿರಲಿಲ್ಲ, ಅದರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಎಲ್ಲಿಗೆ ಹೋಗುವಂಥದ್ದು ಅಥವಾ ಆ ವಿಷಯದ ಬಗ್ಗೆ ಯಾವ ರೀತಿ ಓದಬೇಕು ಅಂತ ನಮಗೆ ಗೊತ್ತಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಇವಾಗ ನಾನು ನಿಮಗೆಲ್ಲ ಸಹಾಯ ಆಗಬೇಕು ಅನ್ನೋ ಕಾರಣದಿಂದ ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಹಾಗೆಯೇ ನೀವೇನು ಮಾಡಬೇಕು ಅಂದರೆ, ಮೊದಲಿಗೆ ಯಾವುದೇ ರೀತಿಯ ಭಯ ಬೇಡ, ಚಿಂತೆಯೇ ಮಾಡಬೇಡಿ. ನನಗೆ ಇದರಲ್ಲಿ ಅಂದರೆ ಕ್ಲಾಸಲ್ಲಿ ತರಗತಿಗಳಿಗೆಲ್ಲ ಹೋದರೆ, ಶಾಲೆಗಳಿಗೆ ಹೋದರೆ ನಮಗೆ ಟೀಚರ್ಸ್ ಹೇಳ್ತಾರೆ, ಅವರು ಕೊಟ್ಟಂಥ ಇಂಪಾರ್ಟೆನ್ಸ್ ಎಲ್ಲ ಬರಿತೇವೆ. ಆದರೆ ಇಲ್ಲಿ ಏನು ಅಂದರೆ ಕೆ ಎಸ್ ಒ you ಸಬ್ ವಿಷಯದಲ್ಲಿ ನಾವು ಮಾಡ್ತಾ ಇರುವಾಗ ಇಲ್ಲಿ ಯಾವ ರೀತಿಯ ಒಂದು ನಮಗೆ ತಿಳಿಸ್ ತಿಳಿಸ್ಕೊಡುವವರು ಇರುವುದಿಲ್ಲ. ನಾವಾಗಿಯೇ ಓದಬೇಕು, ನಾವೇ ಪರೀಕ್ಷೆಯನ್ನು ಬರಿಬೇಕಾಗ್ತದೆ. ಅದಕ್ಕೋಸ್ಕರ ಇಲ್ಲಿ ಏನು ಅಂದರೆ ಮೊದಲಿಗೆ ಟೆನ್ಷನ್ ಮಾಡಿಕೊಳ್ಬೇಡಿ, ಯಾವುದೇ ರೀತಿಯ ಚಿಂತೆಯನ್ನು ಮಾಡಬೇಡಿ. ಆರಾಮದಲ್ಲಿ ಪ್ರತಿ ದಿವಸ ಇದಕ್ಕೋಸ್ಕರ ಒಂದು ಗಂಟೆಯನ್ನು ಮೀಸಲಿಡಿ, ಅಷ್ಟೇ ನಾನು ಕೇಳುವಂಥದ್ದು. ಪ್ರತಿ ದಿವಸ ಇವತ್ತಿನಿಂದ ಆಯಿತು, ಇವತ್ತು ನಿನ್ನೆ ತನಕ ಆದದ್ದಾಗಲಿ, ನಿನ್ನೆ ತನಕ ಯಾರೂ ಓದಲಿಲ್ಲ ಅಂತಂದರೆ ಬಿಡಿ, ಇವತ್ತಿನಿಂದ ಆರಂಭ ಮಾಡಿ. ದಿನಕ್ಕೆ ಒಂದು ಗಂಟೆಯ ಕಾಲ ನಾವು ಓದಲಿಕ್ಕೆ ಅಂತ ಇಟ್ಕೊಳ್ಳಿ. ಆ ಒಂದು ಗಂಟೆಯ ಕಾಲದಲ್ಲಿ ಆರು ಸಬ್ಜೆಕ್ಟನ್ನು ಕೂಡ ಓಪನ್ ಮಾಡಿ ನೋಡಿಕೊಳ್ಳಿ. ಎಲ್ಲವನ್ನು ಜೊತೆಗೆಲ್ಲ ಬ್ಲಾಕ್ ಒಂದರನ್ನು ಮೊದಲು ಇವತ್ತು ಎಲ್ಲ ಒಂದು ಸಬ್ಜೆಕ್ಟಿಂದ ಬ್ಲಾಕ್ ಒಂದರಲ್ಲಿ ಒಂದೊಂದು ಪ್ರಶ್ನೆಯನ್ನು ಕಲೀರಿ, ಒಂದೊಂದು ಪ್ರಶ್ನೆಯನ್ನು ನೋಡ್ಕೊಳ್ಳಿ ಹೋಗಿ. ಆಗ ನಿಮ್ಮ ಮನಸ್ಸಿಗೆ ಏನನ್ನಿಸ್ತದೆ, ಹಾಂ, ನಾನು ಪುಸ್ತಕವನ್ನು ಓಪನ್ ಮಾಡಿದ್ದೇನೆ, ನನಗೆ ಒಂದೊಂದು ಪ್ರಶ್ನೆ ಎಲ್ಲದರಲ್ಲಿ ಗೊತ್ತಿದೆ, ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ ಬತ್ತಿ ಗೊತ್ತಿದೆ ಅಂತ. ಒಂದು ವೇಳೆ ನೀವು ಓದಿದೇ ಪ್ರಶ್ನೆ ಬಂದರೆ ಖಂಡಿತವಾಗಿ ಖುಷಿಯಿಂದ ಬರೀರಿ. ಆದರೆ ಒಂದು ವೇಳೆ ನೀವು ಓದಿದ್ದು ಬರಲಿಲ್ಲ ಅಂತಾದರೆ ಚಿಂತೆ ಮಾಡಬೇಡಿ, ಟೆನ್ಷನ್ ಮಾಡಬೇಡಿ. ಅದರ ಬದಲಿಗೆ ಅಲ್ಲಿ ಕೊಟ್ಟಿರುವಂಥ ಒಂದು ಜನರಲ್ ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಳ್ಳಿ. ಜನರಲ್ ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಂಡು ಉತ್ತರವನ್ನು ಬರೀರಿ. ಪಾಯಿಂಟ್ಸ್ ರೀತಿಯಲ್ಲಿ ಉತ್ತರವನ್ನು ಬರೀರಿ, ನೇರವಾಗಿ ವಿವರಿಸ್ತಾ ವಿವರಿಸ್ತಾ ಹೋಗಬೇಡಿ. ಪಾಯಿಂಟ್ಸ್ ಪಾಯಿಂಟ್ಸ್ ಮಾಡಿ ಪಾಯಿಂಟ್ಸನ್ನು ವಿವರಿಸಿ. ಈ ರೀತಿಯಾಗಿ ಮಾಡಿ. ಇನ್ನಷ್ಟು ಮಾಹಿತಿ ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.